ಇನ್ನು ಬಿಗ್ ಬಾಸ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಮತ್ತು ಸೀರಿಯಲ್ ರಂಗದಲ್ಲಿ ಕೂಡ ಹೆಸರು ಮಾಡಿಕೊಂಡು ಸಿನಿಮಾ ರಂಗದಲ್ಲಿ ಹೆಸರು ಮಾಡ್ಕೊಂಡು ಬಂದಂಥ ಕವಿತಾ ಗೌಡ ಅವರು ಇನ್ನೂ ಇಲ್ಲ ಅಂತ ಹೇಳ್ಬೋದು. ಆದರೆ ನಿಜಕ್ಕೂ ಈಕೆಗೆ ಆಗಿರೋದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅತಿ ದೊಡ್ಡ ನಟಿ ಅಂತಲೂ ಕೂಡ ಅನ್ಸ್ಕೊಂಡಿದ್ದಂಥ ಲಕ್ಷ್ಮೀ ಬಾರಮ್ಮ ಎಂಬ ಸೀರಿಯಲ್ನಲ್ಲಿ ಒಬ್ಬನ ಜೊತೆ ಇಬ್ಬರು ಕೂಡ ಮದುವೆ, ಅಕ್ಕ ತಂಗಿರಿಬ್ಬರು ಮದುವೆ ಆಗುವಂಥ ಕ್ಯಾರೆಕ್ಟರನ್ನು ಮಾಡಿದರು. ನಂತರ ಸೀರಿಯಲ್ನಲ್ಲಿ ಯಾವ ರೀತಿ ಟ್ವಿಸ್ಟ್ಗಳನ್ನು ಪಡೆದುಕೊಳ್ಳುತ್ತೆ ಎಂಬುದರಲ್ಲಿ ಅದ್ಭುತವಾದ ಇದು ಮಾಡಿದ್ರು. ಕೊನೆಗೆ ಸಾಕಷ್ಟು ಗೇಮ್ ಶೋಗಳನ್ನು ಮಾಡಿದ್ರು. ತೆಲುಗುನಲ್ಲೂ ಕೂಡ ಸಾಕಷ್ಟು ಸೀರಿಯಲ್ಗಳು ಕೂಡ ಮಾಡಿದ್ರು. ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ನೆಸ್ ಇರುವಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ಕವಿತಾ ಗೌಡ ಅವ್ರಿಗೆ ಅವ್ರದ್ದೇ ಆದಂಥ ಫ್ಯಾನ್ ಬೇಸ್ ಕೂಡ ಇತ್ತು. ಮತ್ತು ಕವಿತಾ ಗೌಡ ಅವ್ರು ನೋಡೋಕ್ಕೆ ಕೂಡ ತುಂಬಾ ಹಾಟ್ ಆಗಿದ್ದರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಮದುವೆ ಆದ ನಂತರ ಈ ನಟಿ ಸಂಪೂರ್ಣವಾಗಿ ಚಿತ್ರರಂಗ ಮತ್ತು ಸಿನಿಮಾ ರಂಗ, ಸೀರಿಯಲ್ ರಂಗದಿಂದ ಕೂಡ ದೂರನೇ ಉಳ್ಕೊಂಡ್ರು. ಈ ಮೂಲಕ ಇನ್ನು ಇಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಸತತವಾಗಿ ಐದು ಆರು ವರ್ಷಗಳಿಂದ ಕೂಡ ಈಗ ಕಂಪ್ಲೀಟಾಗಿ ದೂರನೇ ಉಳ್ಕೊಂಡಿದ್ದಾರೆ. ಇನ್ನು ಬಹುತೇಕ ಬರೋದು ಕೂಡ ಈಗ ಅನುಮಾನ ಅಂತ ಹೇಳಲಾಗುತ್ತೆ. ಈಗ ಆ, ಅವರ ಪತಿ ಕೂಡ ಚಿತ್ರರಂಗದಲ್ಲಿ ಇರೋದ್ರಿಂದ ಇವರಿಗೆ ಉದ್ಯಮ ಮಾಡ್ಕೊಂಡು ಉದ್ಯಮದ ಕಡೆ ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಈಗ ಬನ್ನೇರುಘಟ್ಟ, ಹೆಗ್ಗನಹಳ್ಳಿ, ಯಶವಂತಪುರದಲ್ಲೆಲ್ಲ ಸಾಕಷ್ಟು ಬಿರಿಯಾನಿ ಹೋಟೆಲ್ಗಳನ್ನು ಈಗ ಸ್ಥಾಪನೆ ಮಾಡಿದ್ದಾರೆ, ಅದನ್ನೇ ನೋಡ್ಕೊಳ್ತಿದ್ದಾರೆ. ಇನ್ನು ಸಿನಿಮಾ ರಂಗ, ಸೀರಿಯಲ್ ರಂಗಕ್ಕೆ ಹಿಂಗೆ ವಾಪಸ್ ಅಂತೂ ಖಂಡಿತ ಬರೋದಿಲ್ಲ ಅಂತ ಸಹ ಹೇಳಲಾಗ್ತದೆ.